ಫ್ರೆಂಡ್ಸ್ ನಮಸ್ಕಾರ. ನೋಡಿ, ಇವಾಗ ಹನ್ನೆರಡುವರೆ ಟೈಮು. ಈ ಟೈಮಲ್ಲಿ ನಾವು ಹುಬ್ಬಳ್ಳಿ ಸೆಂಟ್ರಲ್ ಬಸ್ ಸ್ಟ್ಯಾಂಡಲ್ಲಿ ಲಾಗ್ ಮಾಡ್ತಾ ಇರೋದು. ನೋಡಿ, ಹುಬ್ಬಳ್ಳಿ ಸೆಂಟ್ರಲ್ ಬಸ್ ಸ್ಟ್ಯಾಂಡಲ್ಲಿ ಬಂದಿರೋ ಗಾಡಿ ಒಂದು ಹಿರೇಕೆರೂರು ಹುಬ್ಬಳ್ಳಿ ಗಾಡಿದು. ಹಿರೇಕೆರೂರು bus ಫುಲ್ಲು ಡೆಕೋರೇಷನ್ ಆಗಿರೋ bus ನೋಡಿ ಇಲ್ಲಿ ಬಂದಿರೋದು. ಹಿರೇಕೆರೂರು ಡಿಪೋ, ಹಿರೇಕೆರೂರು ಹಾವೇರಿ ಹುಬ್ಬಳ್ಳಿ ಗಾಡಿ. ಆಮೇಲೆ ನೋಡಿ, bus ಸ್ಟ್ಯಾಂಡ್ ಎಲ್ಲ ಇವತ್ತು ಓಪನಿಂಗ್ ಬೇರೆ ಇದೆ, ಓಪನಿಂಗ್ ಆಗ್ತಾ ಇದೆ. ಇವತ್ತೇ ನಾವು ಲಾಗ್ ಮಾಡ್ತಾ ಇರೋದು ಹುಬ್ಬಳ್ಳಿ ಸೆಂಟ್ರಲ್ ಬಸ್ ಸ್ಟ್ಯಾಂಡು. ನೋಡೋಣ bus ಸ್ಟ್ಯಾಂಡ್ ಯಾವ ಥರ ಇದೆ, ಆಮೇಲೆ ಬಸ್ಗಳು ಯಾವ್ಯಾವ ಮೂವ್ ಆಗ್ತಾವೆ ಅಂತೇಳಿ. ಆ, ಒಳಗಡೆ ನೋಡಿ, ಇದು ಒಳಗಡೆ ನಾವು ಎಂಟ್ರಿ ಕೊಡ್ತಾ ಇರೋದು ಹುಬ್ಬಳ್ಳಿ ಸೆಂಟ್ರಲ್ ಬಸ್ ಸ್ಟ್ಯಾಂಡು. ನೋಡಿ, ಇಲ್ಲಿ ಬಂದ್ಬಿಟ್ಟು ಯಾವ್ಯಾವ ಬಸ್ಗಳು ಎಷ್ಟು ಟೈಮಿಗೆ ಹೋಗ್ತಾವ ಏನೆಲ್ಲ ಆ ಥರದ್ದು. ನೋಡಿ, ಇಚಿಲ್ ಕಾರಂಜಿ ಹೊಸಪೇಟೆ, ಕುಮಟಾ ಕೊಲ್ಹಾಪುರ್, ಗೋಕರ್ಣ ಉಡುಪಿ, ಗೋಕರ್ಣ ಕುಂದಾಪುರ್, ಗೋಕರ್ಣ ಕುಂದಾಪುರ, ಗೋಕರ್ಣ ಉಡುಪಿ. ಇಲ್ಲಿ ಯಾಕೆ ಬರ್ತಿದ್ದು ನೋಡಿ, ಎಲ್ಲ ಬೇರೆಯವರೆಲ್ಲ ಬರ್ತಾ ಇದೆ, ಇಲ್ಲಿ ಶೋ ಆಗ್ತಾ ಇದೆ. ಬಟ್ ಏನಂತ ಅದು ಐಡಿಯಾ ಇಲ್ಲ. ಆಮೇಲೆ ಹುಬ್ಬಳ್ಳಿಯಲ್ಲಿ ನಾಲ್ಕು ಬಸ್ ಸ್ಟ್ಯಾಂಡ್ ಇದೆಯಲ್ಲ ಫ್ರೆಂಡ್ಸ್, ಆ ನಾಲ್ಕು ಬಸ್ ಸ್ಟ್ಯಾಂಡು ಇಲ್ಲಿ ಆ, ಯಾವ ಕಡೆ ಹೋಗ್ಬೇಕು, ಯಾವ ಕಡೆ ಇಲ್ಲ, ಯಾವ್ಯಾವ ಬಸ್ಗಳು ಮೂವ್ ಆಗ್ತವೆ, ಇದೆಲ್ಲ ಇಲ್ಲಿ ಆಪ್ರೇಟಿಂಗ್ ಇರೋದು ನೋಡಿ. ಇಲ್ಲೆಲ್ಲ ಒಂದು ಹುಬ್ಬಳ್ಳಿ ಸೆಂಟ್ರಲ್ ಬಸ್ ಸ್ಟ್ಯಾಂಡಲ್ಲಿ ಫಸ್ಟ್ ಎಂಟ್ರೆನ್ಸಿಗೆ ಕೊಟ್ಟಿರೋದು ಇದು. ಮತ್ತು ಕನ್ನಡ ಮತ್ತು ಇಂಗ್ಲೀಷ್ ಎರಡರಲ್ಲಿ ಕೊಟ್ಟಿದ್ದಾರೆ ನೋಡಿ. ನೋಡಿ, ಒಳಗಡೆ ಇವಾಗ ಎಂಟ್ರಿ, ಇವತ್ತು ಬಸ್ ಸ್ಟ್ಯಾಂಡ್ ಓಪನಿಂಗ್ ಅಲ್ವಾ, ಫುಲ್ಲು ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ ಒಳಗಡೆ. ನವೀಕೃತ ಬಸ್ ಸ್ಟ್ಯಾಂಡ್ ಇದು ಫ್ರೆಂಡ್ಸ್. ಟೋಟಲ್ ಆಗಿ ಇಪ್ಪತ್ತ್ಮೂರು ಕೋಟಿ ನಲವತ್ತೆಂಟು ಲಕ್ಷದಲ್ಲಿ ಟೋಟಲ್ ಹದಿಮೂರು ಎಕರೆ ವಿಸ್ತೀರ್ಣದಲ್ಲಿ ಆ, ಒಂದು ರೆಡಿಯಾಗಿರುವಂಥ ಒಂದು ಬಸ್ ನಿಲ್ದಾಣ ಇದು. ನೋಡಿ, ಇಲ್ಲಿ ಮುಂದೆ ಫಸ್ಟು ಕಾಣಿಸ್ತಾ ಇರೋ ಗಾಡಿ ಹುಬ್ಬಳ್ಳಿ ಹಾವೇರಿ ಹುಬ್ಬಳ್ಳಿ ಗಾಡಿ ನೋಡಿ ಇಲ್ಲಿ ಬರ್ತಾ ಇರೋದು. ಸ್ವಲ್ಪ ಬ್ಲ್ಯಾಕ್ ಬರ್ತಾ ಇದೆ ಇವಾಗ. ಹುಬ್ಬಳ್ಳಿ ಹಾವೇರಿ ಹುಬ್ಬಳ್ಳಿ. ಮುಂದೆ ಇದು ಇಲ್ಲಿರೋ ಗಾಡಿ ಹುಬ್ಬಳ್ಳಿ ರಾಣೆಬೆನ್ನೂರು ಹುಬ್ಬಳ್ಳಿ ನೋಡಿ ಇಲ್ಲಿ ಕಾಣಿಸ್ತಾರೆ. ಹುಬ್ಬಳ್ಳಿ ಗ್ರಾಮಾಂತರ ಫಸ್ಟ್ ಡಿಪೋ ಇದು, ಹುಬ್ಬಳ್ಳಿ ರಾಣೆಬೆನ್ನೂರು ಹುಬ್ಬಳ್ಳಿ. ಅದಾಗಿಂದ ಈ ಕಡೆ ಕಾಣಿಸ್ತಾ ಬೆಳಗಾವಿ ಗಾಡಿ ಒಂದಿದೆ ಮುಂದೆ. ಆ, ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಬೆಳಗಾವಿ ಬೆಂಗಳೂರು ಗಾಡಿ ನೋಡಿ. ಬೆಂಗಳೂರು ಬೆಳಗಾವಿ ಫಸ್ಟ್ ಡಿಪೋ ಗಾಡಿ ಇದು, ಟಾಟಾ ಗಾಡಿ, ಬೆಳಗಾವಿ ಫಸ್ಟ್ ಡಿಪೋ. ಬೆಳಗಾವಿ ಧಾರವಾಡ ಹುಬ್ಬಳ್ಳಿ ದಾವಣಗೆರೆ ಚಿತ್ರದುರ್ಗ ಬೆಂಗಳೂರು ನೋಡಿ. Belagavi first depot B S six ಗಾಡಿ, ಟಾಟಾ ಗಾಡಿ ನೋಡಿ. ಅದ್ರ ಮುಂದೆ ನೆಕ್ಸ್ಟ್ ಇಲ್ಲೊಂದು ಗಾಡಿ ಒಂದಿದೆ, ಇಲ್ಲಿರೋ ಗಾಡಿ ಚಿಕ್ಕೋಡಿ ಬೆಳಗಾವಿ ದಾವಣಗೆರೆ ಗಾಡಿ ನೋಡಿ. ಚಿಕ್ಕೋಡಿ ಬೆಳಗಾವಿ ದಾವಣಗೆರೆ, ಚಿಕ್ಕೋಡಿ ಹುಕ್ಕೇರಿ ಬೆಳಗಾವಿ ಧಾರವಾಡ ಹುಬ್ಬಳ್ಳಿ ಶಿಗ್ಗಾವಿ ಹಾವೇರಿ ಹರಿಹರ ದಾವಣಗೆರೆ ಗಾಡಿ ನೋಡಿ ಬಂದಿರೋ ಗಾಡಿ ಇಲ್ಲಿರೋದು ಚಿಕ್ಕೋಡಿ ಬೆಳಗಾವಿ ದಾವಣಗೆರೆ. ನೆಕ್ಸ್ಟ್ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಸವಣೂರು ಹುಬ್ಬಳ್ಳಿ ನೋಡಿ, ಸವಣೂರು ಶಿಗ್ಗಾವಿ ಹುಬ್ಬಳ್ಳಿ ಗಾಡಿ, Savanur depot friends, B S three ಗಾಡಿ ಇದು. ಹಾಗಾಗಿ ಇಲ್ಲಿ ಗೋಕರ್ಣ ಗೋಕಾಕ್ bus ಇದೆ. ಮೋಸ್ಟ್ಲಿ ಇದು ಗೋಕಾಕ್ ದಾವಣಗೆರೆ bus ನೋಡಿ, ಗೋಕಾಕ್ ದಾವಣಗೆರೆ ಬಸ್ಸು ದಾವಣಗೆರೆ ಪಾಯಿಂಟಲ್ಲಿ ನಿಂತಿದೆ. ಗೋಕಾಕ್ ಯರಗಟ್ಟಿ ಸವದತ್ತಿ ಧಾರವಾಡ ಹುಬ್ಬಳ್ಳಿ ಶಿಗ್ಗಾವಿ ಹಾವೇರಿ ರಾಣೆಬೆನ್ನೂರು ಹರಿಹರ ದಾವಣಗೆರೆ ಗಾಡಿ ನೋಡಿ, ಗೋಕಾಕ್ ಡಿಪೋ ಸಿದ್ದಾರೂಢ ಎಕ್ಸ್ಪ್ರೆಸ್. ಅದ್ರ ಮುಂದೆ ಸವಣೂರು ಗಾಡಿ ಒಂದಿದೆ, ವಾಸ್ಕೋ ಸವಣೂರು ಗಾಡಿ ನೋಡಿ, ಜಸ್ಟ್ ಬಂದಿರೋದು ವಾಸ್ಕೋಯಿಂದ ಬಂದಿದೆ ಗಾಡಿ, ವಾಸ್ಕೋ ಸವಣೂರು ಗಾಡಿ ಇದು ನೋಡಿ. ವಾಸ್ಕೋ ಮಡ್ಗಾಂವ್ ಪೋಂಡಾ ರಾಮನಗರ ಧಾರವಾಡ ಹುಬ್ಬಳ್ಳಿ ಶಿಗ್ಗಾವಿ ಸವಣೂರು ಗಾಡಿ ನೋಡಿ. ಆಕ್ಸಿಡೆಂಟ್ ಬೇರೆ ಆಗಿದೆ, ಬಿ ಎಸ್ ಸಿಕ್ಸ್ ಗಾಡಿ, ಹೊಸ ಗಾಡಿ, ಟಾಟಾ ಗಾಡಿ ನೋಡಿ ಕಾಣಿಸ್ತದೆ. ಸವಣೂರು ಡಿಪೋ ಗಾಡಿ ಫ್ರೆಂಡ್ಸ್ ಇದು, ಸವಣೂರು ವಾಸ್ಕೋ. ಇವಾಗ ಹನ್ನೆರಡು ಮೂವತ್ತೈದು ಫ್ರೆಂಡ್ಸ್. ಈ ಟೈಮಲ್ಲಿ ನಾವು ಲಾಗ್ ಮಾಡ್ತಾ ಇರೋದು ಹುಬ್ಬಳ್ಳಿ ನವೀಕೃತ ಬಸ್ ಸ್ಟ್ಯಾಂಡ್.
ಗೋಕುಲ್ ರೋಡ್ bus stand ಇದು, ನವೀಕೃತ bus ಸ್ಟ್ಯಾಂಡು. ನೋಡಿ ಯಾವ ಥರ ಇದೆ. ಇನ್ನೂ ಕ ವರ್ಕ್ ಎಲ್ಲ ಪ್ರೊಸೆಸಿಂಗ್ ಎಲ್ಲ ಇದೆ ಫ್ರೆಂಡ್ಸ್, ಇನ್ನು ಅಲ್ಲೆಲ್ಲ ಮಾಡ್ತಾ ಇದ್ದಾರೆ. ಅದೆಲ್ಲ ಇವತ್ತು ಓಪನಿಂಗ್ ಬೇರೆ ಮಾಡ್ತಾ ಇದ್ದಾರೆ. ಚೆನ್ನಾಗಿದೆ bus ಸ್ಟ್ಯಾಂಡ್ ಎಲ್ಲ. ನೋಡಿ ಇಲ್ಲಿರೋದು ಹುಬ್ಬಳ್ಳಿ ಹಾನಗಲ್ ತಡೆರಹಿತ ಗಾಡಿ ನೋಡಿ, ವಯಾ ಬಂಕಾಪುರ್ ಹುಬ್ಬಳ್ಳಿ ಹಾನಗಲ್ ತಡೆರಹಿತ ಗಾಡಿ. ಅದಾಗಿನ ಹುಬ್ಬಳ್ಳಿ ಶಿವಮೊಗ್ಗ ಗಾಡಿ ಇಲ್ಲಿರೋದು ಶಿಕಾರಿಪುರ ಡಿಪೋ ಗಾಡಿ ಇದು, ಅಶ್ವಮೇಧ ಕ್ಲಾಸಿಕ್ ಗಾಡಿ. ಹುಬ್ಬಳ್ಳಿ ಶಿವಮೊಗ್ಗ ವಯಾ ಹಾನಗಲ್ ಶಿಕಾರಿಪುರ ಶಿವಮೊಗ್ಗ ನೋಡಿ ಇಲ್ಲಿ ಹೋಗ್ತದೆ. ಶಿವಮೊಗ್ಗ ವಿಭಾಗ ಶಿಕಾರಿಪುರ ಡಿಪೋ. ಪಕ್ಕದಲ್ಲಿರೋದು ಹಾನಗಲ್ ಹುಬ್ಬಳ್ಳಿ ಗಾಡಿ, ಇದನ್ನು ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ವಯಾ ಬಂಕಾಪುರ ನೋಡಿ, ನಾನ್ ಸ್ಟಾಪ್ ಗಾಡಿನ ಆಲ್ಮೋಸ್ಟ್ ಬಂಕಾಪುರ್ ಶಿಗ್ಗಾವಿ ಇಲ್ಲಿರೋ ಗಾಡಿ. ಆಮೇಲೆ ಇಲ್ಲಿರೋದು ಹುಬ್ಬಳ್ಳಿ ಸಿರ್ಸಿ ಗಾಡಿ ನೋಡಿ, ಹುಬ್ಬಳ್ಳಿ ಮುರುಗೋಡು ಸಿರ್ಸಿ ಹಜಾದ್ ಬಾಡಿ ಬಿಡಿ ಗಾಡಿ, ಹುಬ್ಬಳ್ಳಿ ಮುರುಗೋಡು ಸಿರ್ಸಿ. ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಬೆಳಗಾವಿ ಮಂಗಳೂರು ಗಾಡಿ ನೋಡಿ ಇಲ್ಲಿರೋದು ಬೆಳಗಾವಿ ಮಂಗಳೂರು, ಬೆಳಗಾವಿ ಧಾರವಾಡ ಹುಬ್ಬಳ್ಳಿ ಸಿರ್ಸಿ ಭಟ್ಕಳ ಕುಂದಾಪುರ ಉಡುಪಿ ಮಂಗಳೂರು ನೋಡಿ. ಮಂಗಳೂರು ಮೂರನೇ ಡಿಪೋ ಗಾಡಿ ಇದು ಫ್ರೆಂಡ್ಸ್, ಇದು ಮಂಗಳೂರು ಮೂರನೇ ಡಿಪೋ ಗಾಡಿ ಇಲ್ಲಿರೋದು ನೋಡಿ. ಈ ಕಡೆಯಿಂದ ಸಿರ್ಸಿ ಮಾರ್ಗ ಇವೆಲ್ಲ ಮುಂದೆ ಸಿರ್ಸಿ ಪಾಯಿಂಟಲ್ಲೇ ಒಂದು ನಾಲ್ಕು ಮೂರು ಮೂರು ಪಾಯಿಂಟ್ ಕೊಟ್ಟಿದ್ದಾನೆ ಟೋಟಲು. ಆಮೇಲೆ ಅದ್ರ ಮುಂದೆ ಇರುವ ಎರಡು ಎರಡು ಪ್ಲಾಟ್ಫಾರ್ಮ್ ಆರು ಕಲಘಟಗಿ ಯಲ್ಲಾಪುರ್ ಅಂಕೋಲ ಮಾ ಆ ಕಡೆ ಮುಂದೆ ಕಾಣಿಸ್ತಾ ಇರೋದೆಲ್ಲ. ಇಲ್ಲಿರೋ ಗಾಡಿ ನೋಡಿ ಚಿತ್ತಾಪುರ ಹುಬ್ಬಳ್ಳಿ ಗಾಡಿ ಇದು. ಹುಬ್ಬಳ್ಳಿಯಿಂದ ಇವಾಗ ನೈಟ್ ಓಡುತ್ತೆ ಬೇಡ, ಎರಡು bus ಫ್ರೆಂಡ್ಸ್ ಇವ್ರದ್ದು. ಹುಬ್ಬಳ್ಳಿ ಚಿತ್ತಾಪುರ ಹುಬ್ಬಳ್ಳಿ ವಯಾ ನರಗುಂದ ನವಲಗುಂದ ಗದಿಂಕೆರೆಗೆಸ್ ಬಾಗಲಕೋಟೆ ಮುದ್ದೇಬಿಹಾಳ್ ಚಿತ್ತಾಪುರ ನೋಡಿ ಎರಡು ಗಾಡಿ ಇದೆ ಫ್ರೆಂಡ್ಸ್ ಇದು. ಇನ್ನೊಂದು ಗಾಡಿ ಅಲ್ಲೆಲ್ಲ ಹಾಕಿರ್ತಾರೆ ಇಲ್ಲಿ ಇರೋದು. ಆಮೇಲೆ ಇಲ್ಲಿ ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಹತನಿ ಕಾರವಾರ ಗಾಡಿ ನೋಡಿ, ಅಂಕೋಲಾ ಡಿಪೋ ಅಂತ ಪಡೋದು ಫ್ರೆಂಡ್ಸ್. ಹತ್ರಿ ಅಥಣಿ ಕಾರವಾರ, ಅಥಣಿ ಗೋಕಾಕ್ ಯರಗಟ್ಟಿ ಸವದತ್ತಿ ಧಾರವಾಡ ಹುಬ್ಬಳ್ಳಿ ಕಲಘಟಗಿ ಯಲ್ಲಾಪುರ ಅಂಕೋಲ ಕಾರವಾರ ಗಾಡಿ ನೋಡಿ, ಅಂಕೋಲಾ ಡಿಪೋ ಫ್ರೆಂಡ್ಸ್ ನೋಡಿ. ಚಿತ್ತಾಪುರದ ಎರಡನೇ ಗಾಡಿ ಇಲ್ಲಿದೆ ನೋಡಿ, ಇಲ್ಲಿದೆ ಚಿತ್ತಾಪುರ ಹುಬ್ಬಳ್ಳಿ ಬೋರ್ಡು, ಚಿತ್ತಾಪುರ್ ಶಾಪುರ್ ಮುದ್ದೇಬಿಹಾಳ್ ಬಾಗಲಕೋಟ್, ಸಾರಿ ಚಿತ್ತಾಪುರ ಕಲಬುರಗಿ ಹೋಗುತ್ತೆ. ಚಿತ್ತಾಪುರ್ ಕಲಬುರಗಿ ಜೇವರ್ಗಿ ಶಾಪುರ್ ತಾಳಿಕೋಟೆ ಮುದ್ದೇಬಿಹಾಳ್ ಬಾಗಲಕೋಟ್ ಗದಿಂಕಿರ್ಕಸ್ ನರಗುಂದ ನವಲಗುಂದ ಹುಬ್ಬಳ್ಳಿ ನೋಡಿ ಚಿತ್ತಾಪುರ ಡಿಪೋ. ಎರಡು ರೂಟಲ್ಲಿ ಬರುತ್ತೆ ಫ್ರೆಂಡ್ಸ್ ಇದು. ಆಲ್ಮೋಸ್ಟ್ ಎರಡು ರೂಟನ್ನು ಮುದ್ದೇಬಿಹಾಳ್ ವಯ ತಾಳಿಕೋಟೆ ಮುದ್ದೇಬಿಹಾಳನ್ನು. ಆಮೇಲೆ ಇಲ್ಲಿರೋ ಗಾಡಿ ಬಂದು ಪುತ್ತೂರು ಗಾಡಿ, ಹುಬ್ಬಳ್ಳಿ ಪುತ್ತೂರು ಗಾಡಿ ಅದು ಫಸ್ಟ್ ನೋಡಿ. ಇಲ್ಲಿರೋದು ಹುಬ್ಬಳ್ಳಿ ಮಡಿಕೇರಿ ಗಾಡಿ ಇದು, ಮಡಿಕೇರಿ ಡಿಪೋ ಡಿಪೋ ಪುತ್ತೂರು ವಿಭಾಗ ಮಡಿಕೇರಿ ಡಿಪೋ ಗಾಡಿ ಇದು. ಹುಬ್ಬಳ್ಳಿ ಮಡಿಕೇರಿ, ಹುಬ್ಬಳ್ಳಿ ಹಾವೇರಿ ಹರಿಹರ ಶಿವಮೊಗ್ಗ ಕಡೂರು ಅರಸೀಕೆರೆ ಹಾಸನ ಮಡಿಕೇರಿ ಗಾಡಿ ನೋಡಿ, ಪುತ್ತೂರು ವಿಭಾಗ ಮಡಿಕೇರಿ ಡಿಪೋ. ಈ ಕಡೆ ಇರೋದು ಗಾಡಿ ಮಾಲೂರು ಗಾಡಿ ಇದು, ಮಾಲೂರು ಹುಬ್ಬಳ್ಳಿ ಗಾಡಿ. ಪಕ್ಕದಲ್ಲಿರೋದು ಕುಣಿಗಲ್ ಬೆಂಗಳೂರು ಹುಬ್ಬಳ್ಳಿ ಗಾಡಿ ನೋಡಿ ಇದು. ಇಲ್ಲಿರೋದು ಮ ಮುಳುಬಾಗಿಲು ಡಿಪೋ ಗಾಡಿ, ಮುಳುಬಾಗಿಲು ಹುಬ್ಬಳ್ಳಿ ಗಾಡಿ ಇದು. ಎಲ್ಲ ಮೂರು ಗಾಡಿನೂ ಅಶ್ವಮೇಧ ಕ್ಲಾಸಿಕ್ ಗಾಡಿನೇ. ಇಲ್ಲಿ ನೆಕ್ಸ್ಟ್ ಇಲ್ಲಿ ನಮ್ಮ ಮುಂದೆ ಕಾಣಿಸ್ತಾ ಇರೋದು ಬಂದ್ಬಿಟ್ಟು ಇದು ಬಸವ ಕಲ್ಯಾಣ ಹುಬ್ಬಳ್ಳಿ ಗಾಡಿ ನೋಡಿ. ಬಸವ ಕಲ್ಯಾಣ ಹುಬ್ಬಳ್ಳಿ, ಬಸವ ಕಲ್ಯಾಣ ಡಿಪೋ, ಬೀದರ್ ವಿಭಾಗ ಬಸವ ಕಲ್ಯಾಣ ಡಿಪೋ. ಬಸವ ಕಲ್ಯಾಣ, ಹುಮ್ನಾಬಾದ್, ಕಲಬುರಗಿ, ಸಿಂದಗಿ, ವಿಜಯಪುರ, ಗದಿಂಗೆರೆ ಕ್ರಾಸ್, ನರಗುಂದ, ನವಲಗುಂದ, ಹುಬ್ಬಳ್ಳಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ಬಸವ ಕಲ್ಯಾಣ ಹುಬ್ಬಳ್ಳಿ, ಬೀದರ್ ವಿಭಾಗ ಬಸವ ಕಲ್ಯಾಣ ಡಿಪೋ, ಬಿ ಎಸ್ ಸಿಕ್ಸ್ ಗಾಡಿ ನೋಡಿ. ಆಮೇಲೆ ಅದಾಗಿಂದ ಇಲ್ಲಿ ಬಂತು ಶ್ರೀನಿವಾಸಪುರ ಹುಬ್ಬಳ್ಳಿ ನೋಡಿ. ಶ್ರೀನಿವಾಸ ಕೋಲಾರ ವಿಭಾಗ ಶ್ರೀನಿವಾಸಪುರ ಡಿಪೋ, ಶ್ರೀನಿವಾಸಪುರ, ಬೆಂಗಳೂರು, ಚಿತ್ರದುರ್ಗ, ದಾವಣಗೆರೆ, ಹಾವೇರಿ, ಹುಬ್ಬಳ್ಳಿ ಇಲ್ಲಿರೋದು. ಪಕ್ಕದಲ್ಲಿ ಇನ್ನೊಂದು ಗಾಡಿ ಇದೆ ಕುಣಿ, ಇದು ತುಮಕೂರು ಎರಡನೇ ಡಿಪೋ ಗಾಡಿ ಇದು. ಮೋಸ್ಟ್ಲಿ ಇದು ಬೆಂಗಳೂರು ಹುಬ್ಬಳ್ಳಿನೇ ಗಾಡಿ ಇದು. ಬೆಂಗಳೂರು ಹುಬ್ಬಳ್ಳಿ, ತುಮಕೂರು, ಚಿತ್ರದುರ್ಗ, ದಾವಣಗೆರೆ, ಹುಬ್ಬಳ್ಳಿ ಸೇಮ್ ನೋಡಿ ಎರಡು ಗಾಡಿನೂ. ತುಮಕೂರು ಎರಡನೇ ಡಿಪೋ ಗಾಡಿನ ಎರಡು ಗಾಡಿನೂ. ಅದಾಗಿ ಇಲ್ಲಿ ಕಾಣಿಸ್ತಾರೆ ಬಂದ್ಬಿಟ್ಟು ದಾವಣಗೆರೆ ಫಸ್ಟ್ ಡಿಪೋ ಗಾಡಿ ಇದೆ ಇಲ್ಲಿ. ದಾವಣಗೆರೆ ಮಿರಜ್ ಗಾಡಿ ನೋಡಿ. ದಾವಣಗೆರೆ ಮಿರಜ್, ದಾವಣಗೆರೆ, ಹರಿಹರ, ರಾಣೆಬೆನ್ನೂರು, ಹಾವೇರಿ, ಹುಬ್ಬಳ್ಳಿ, ಸವದತ್ತಿ, ಯರಗಟ್ಟಿ, ಗೋಕಾಕ್, ಅಥಣಿ, ಮಿರಜ್ ಗಾಡಿ ನೋಡಿ. ದಾವಣಗೆರೆ ಮಿರಜ್ ಇಲ್ಲಿರೋ ಗಾಡಿ. ಅದಾಗೆ ಈ ಕಡೆ ಕಾಣಿಸ್ತಾ ಇರೋದು ಉಂಟು ಹರಪನಹಳ್ಳಿ ಡಿಪೋ ಗಾಡಿ ಒಂದು ಇಲ್ಲಿ ಮುಂದೆ. ಹರಪನಹಳ್ಳಿ ಡಿಪೋ ಗಾಡಿ, ಹುಬ್ಬಳ್ಳಿ ದಾವಣಗೆರೆ ಗಾಡಿ ನೋಡಿ. ಹುಬ್ಬಳ್ಳಿ ದಾವಣಗೆರೆ ಪುಟ್ಟರಾಜು ಎಕ್ಸ್ಪ್ರೆಸ್ ಅಂತೇಳಿ ಗಾನಯೋಗಿ, ಹೊಸಪೇಟೆ ವಿಭಾಗ ಹರಪನಹಳ್ಳಿ ಡಿಪೋ ಗಾಡಿ ಇದು. ಹುಬ್ಬಳ್ಳಿ, ಸಿಗ್ಗಾವಿ, ಹಾವೇರಿ, ರಾಣೆಬೆನ್ನೂರು, ಹರಿಹರ, ದಾವಣಗೆರೆ. ಹಾಗಾಗಿ ಇಲ್ಲೊಂದು ಗಾಡಿ ನೋಡಿ, ಇದು ಬಂದ್ಬಿಟ್ಟು ನಾಗರಾಜಣ್ಣನ ಗಾಡಿ ಇದು. ಇದು ಬಂದ್ಬಿಟ್ಟು ನಾರ್ಮಲ್ ಆಗಿ ಗಾಡಿ ಹುಬ್ಬಳ್ಳಿ ಶಿವಮೊಗ್ಗ ಓಡ್ತಾ ಇದೆ. ಇವತ್ತು ಫಂಕ್ಷನ್ ಸಂಬಂಧ ಇಲ್ಲಿ ವಾಪಸ್ ರಿಟರ್ನ್ ಕರ್ಸಿದ್ದಾರೆ ಗಾಡಿ ನೋಡಿ. ಫುಲ್ಲು ಡೆಕೋರೇಷನ್ ಗಾಡಿ ಇದನ್ನು. ನೋಡೋಣ ಮುಂದೆ ಹೋಗಿದ್ರೆ ಗೊತ್ತಾಗುತ್ತೆ ಯಾವ ಥರ ಗಾಡಿ ಡೆಕೋರೇಷನ್ ಆಗಿದೆ ಅಂತೇಳಿ. ಒಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತ ಇದೆ ಸ್ಟಿಕ್ಕರು. ಬಟ್ ಅದು ಹೋದ ವರ್ಷ ಮಾಡಿದ್ದು, ಬಟ್ ಸ್ಟಿಕ್ಕರ್ ಅಲ್ಲ ಡೆಕೋರೇಷನ್ ಮಾಡ್ತಾರೆ ಈ ವರ್ಷದ್ದೇ ನೋಡಿ. ಇಲ್ಲಿ ಬಂದ್ಬಿಟ್ಟು ನರಗುಂದ ಹುಬ್ಬಳ್ಳಿ ಸಿದ್ಧಗಂಗಾ ಮಠ ನೋಡಿ, ತುಮಕೂರು. ಇಲ್ಲೊಂದು ಗಾಡಿ ನ್ಯೂ ರೂಟ್ ಅನ್ಕೊಂತೀನಿ ಇದು ಗಾಡಿ. ನರಗುಂದ ಹುಬ್ಬಳ್ಳಿ ಸಿದ್ಧಗಂಗಾ ಮಠ ವಯಾ ಹರಿಹರ ದಾವಣಗೆರೆ ತುಮಕೂರು ನೋಡಿ ಗಾಡಿ. ನಿರ್ವಾಹಕ ರೈತ ನಾನ್ ಸ್ಟಾಪ್ ಸಾರಿಗೆ ಬರೀ ಅದುವರೆ ನರಗುಂದ ಹುಬ್ಬಳ್ಳಿ ಸಿದ್ಧಗಂಗಾ ಮಠ ಇಲ್ಲಿರೋ ಗಾಡಿ. ಆಮೇಲೆ ನೋಡಿ ಇಲ್ಲಿ ಬಂದ್ಬಿಟ್ಟು ನಾಗರಾಜನ ಗಾಡಿ ಇದು. ಹುಬ್ಬಳ್ಳಿ ಫಸ್ಟ್ ಡಿಪೋ ಡ್ರೈವರ್ ಅವರು ನಾಗರಾಜಣ್ಣ ಅಂತ ಹೇಳಿ. ಈ ಪ್ರತಿ ವರ್ಷ ಇದೇ ಥರನೇ ಮಾಡಿಸ್ತಾರೆ. ಇದು ಎರಡನೇ ಗಾಡಿ ಅವ್ರು ಮಾಡಿಸ್ತಾ ಇರೋದು. ಸ್ವಲ್ಪ ಜೂಮ್ ಹಿಂದಕ್ಕೆ ಮಾಡ್ಕೊಂತ ಗಾಡಿ ನೋಡ್ಕೊಳ್ಳಿ ಯಾವ ಥರ ಇದೆ ಅಂತ ಗಾಡಿ. ತಡೆರಹಿತ ಬೇರೆ ಬೋರ್ಡ್ ಹಾಕಿದ್ದಾರೆ. ಅಂದರೆ ಅದು ಶಿವಮೊಗ್ಗ ಹೋಗ್ತಾರೆ ಗಾಡಿ ಬಿಟ್ಟು ರಿಟರ್ನ್ ಬಂದಿದೆ. ಹುಬ್ಬಳ್ಳಿ ಹಾವೇರಿ ಹುಬ್ಬಳ್ಳಿ ನಾನ್ ಸ್ಟಾಪ್ ಗಾಡಿ ನೋಡಿ. ಧರ್ಮೋ ರಕ್ಷಿತಿ ರಕ್ಷಿತಾ ಅಂತೇಳಿ ನೋಡಿ ಈಗ ಯಾವ ಥರ ಕಾಣಿಸ್ತಿದೆ ಗಾಡಿ ಅಂತ. ಸೂಪರಾಗಿದೆ ಗಾಡಿ ಮಾತ್ರ, ಫುಲ್ ಡೆಕೋರೇಷನ್ ಮಾತ್ರ. ಈ ಥರ ಡ್ರೈವರ್ಗಳು ನಮಗೆ ಬೇಕಲ್ವಾ. ಸಿರಿಗನ್ನಂ ಗಲ್ಗೆ ಶ್ರೀರಾಮ್ ಗೆಲ್ಗೆ ಕೆಳಗಡೆ ಇರಬೇಕು. ಆಮೇಲೆ ಇಲ್ಲಿರೋದು ರಾಣೆಬೆನ್ನೂರು ಹುಬ್ಬಳ್ಳಿ ಈ ಕಡೆ ಇರೋದು. ಆಮೇಲೆ ಈ ಕಡೆದು ಹಾವೇರಿ ಹುಬ್ಬಳ್ಳಿ ಹಾವೇರಿ ಇವೆಲ್ಲ ನಾನ್ ಸ್ಟಾಪ್ ಗಾಡಿನೇ. ಹುಬ್ಬಳ್ಳಿ ರಾಣೆಬೆನ್ನೂರು, ರಾಣೆಬೆನ್ನೂರು ಹಾವೇರಿ ಹುಬ್ಬಳ್ಳಿ ಇವೆಲ್ಲ ಇಷ್ಟು ಗಾಡಿನೂ.
ಮತ್ತು ನೋಡಿ, ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಕೊಲ್ಲಾಪುರ ಗಂಗಾವತಿ ಗಾಡಿ ಇದು.
ಹಾಂ, ಹಂಗಾದ್ರೆ ಅಡ್ಡಿ ಇಲ್ಲ.
ಕೊಲ್ಲಾಪುರ ಮಹಾಲಕ್ಷ್ಮಿ ಎಕ್ಸ್ಪ್ರೆಸ್ ಅಂತೇಳಿ.
ಇವ.
ಕೊಲ್ಲಾಪುರ, ನಿಪ್ಪಾಣಿ, ಸಂಕೇಶ್ವರ, ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ, ಗದಗ, ಕೊಪ್ಪಳ, ಗಂಗಾವತಿ ಗಾಡಿ ಜಸ್ಟ್ ಈಗ ಬಂದಿರೋ ಗಾಡಿ ಇದು. ಇವಾಗ ಹನ್ನೆರಡು ನಲ್ವತ್ತು ಟೈಮು. ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು ಕೊಲ್ಲಾಪುರ ಗಂಗಾವತಿ. ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಹುಬ್ಬಳ್ಳಿ ಬಳ್ಳಾರಿ ಗಾಡಿ ನೋಡಿ. ಬಳ್ಳಾರಿ ಸೆಕೆಂಡ್ ಡಿಪೋ ಗಾಡಿ ಇದು. ಹುಬ್ಬಳ್ಳಿ ಬಳ್ಳಾರಿ ಗಾಡಿ ಇಲ್ಲಿ ನಾವು ಕಾಣಿಸ್ತಾ ಇರೋ ಗಾಡಿ. ಹುಬ್ಬಳ್ಳಿ, ಗದಗ, ಕೊಪ್ಪಳ, ಹೊಸಪೇಟೆ, ತೋರಣಗಲ್, ಬಳ್ಳಾರಿ. ಬಳ್ಳಾರಿ ಎರಡನೇ ಡಿಪೋ ಗಾಡಿ ಇದು. ಬಳ್ಳಾರಿ ವಿಭಾಗ, ಬಳ್ಳಾರಿ ಸೆಕೆಂಡ್ ಡಿಪೋ ಗಾಡಿ ನೋಡಿ. ನೋಡಿ, ಅಲ್ಲಿ ಕಾಣಿಸ್ತಾ ಇರೋದು ಒಂದು ಬಳ್ಳಾರಿ, ಇದು ಹುಬ್ಬಳ್ಳಿ ಥರ್ಡ್ ಡಿಪೋ ಗಾಡಿ. ಅದು ಫುಲ್ಲು ಡೆಕೋರೇಷನ್ ಬಸ್ಗಳೆಲ್ಲ ಅಲ್ಲಿ ನಿಂತ್ಕೊಂಡಿರೋದು ಜಾಸ್ತಿ. ಆಮೇಲೆ ಅದು ಬಂದ್ಬಿಟ್ಟು ಐಷಾರಾಮಿ ಬಸ್ಸು ಡಿಪೋ ನೋಡಿ. ಎಲ್ಲ ಐರಾವತ ಕ್ಲಬ್ ಕ್ಲಾಸು, ವೋಲ್ವೋ, ರಾಜಹಂಸ, ಸ್ಲೀಪರು ಅಲ್ಲಿ ಮನೆ ಮೇಲೆ ಕಾಣಿಸ್ತಾ ಇರೋದು ಅದೆಲ್ಲ ಬಸ್ ಅದೇ. ಆಮೇಲೆ ಇಲ್ಲಿರೋ ನೋಡಿ ಲಿಂಗಸೂರು ಹುಬ್ಬಳ್ಳಿ ಗಾಡಿ ನೋಡಿ. ಹಟ್ಟಿ ಹುಬ್ಬಳ್ಳಿ, ಲಿಂಗಸೂರು, ಹಟ್ಟಿ, ಮುದಗಲ್, ಇಳಕಲ್, ಹನುಮಸಾಗರ, ಗಜೇಂದ್ರಗಡ, ಗದಗ್, ಹುಬ್ಬಳ್ಳಿ ಗಾಡಿ, ಲಿಂಗಸೂರು ಡಿಪೋ. ಫಸ್ಟ್ ನೋಡಿ bus ಸ್ಟ್ಯಾಂಡ್ ಯಾವ ಥರ ಆಗಿದೆ ಅಂತೇಳಿ. Full high tech. ನಮ್ಮ ಕರ್ನಾಟಕದಲ್ಲಿ ಈ ಥರ bus ಸ್ಟ್ಯಾಂಡ್ ಇದೇ ಫಸ್ಟ್ ಟೈಮ್ ಅನ್ಕೊತೀನಿ, ಎಲ್ಲೂ ಇಲ್ಲ ಆ ಥರ ಮಾಡಿದ್ದಾರೆ. ಒಂದು ಕರ್ನಾಟಕದ ಎರಡನೇ ರಾಜಧಾನಿ ಅಂತ ಅನ್ಬೋದು ಹುಬ್ಬಳ್ಳಿನ. ಅಷ್ಟೊಂದೆಲ್ಲ ರೆಡ್ ನೀರ. ಆಮೇಲೆ ಇಲ್ಲೇ ನೋಡಿ ಶಿವಮೊಗ್ಗ ಪಣಜಿ ಗಾಡಿ ನೋಡಿ. ಶಿವಮೊಗ್ಗ ಪಣಜಿ, ಶಿವಮೊಗ್ಗ ಡಿಪೋ. ಶಿವಮೊಗ್ಗ, ಹೊನ್ನಳ್ಳಿ, ಹರಿಹರ, ರಾಣೆಬೆನ್ನೂರು, ಹಾವೇರಿ, ಹುಬ್ಬಳ್ಳಿ, ಧಾರವಾಡ, ಪೋಂಡಾ, ಪಣಜಿ ಗಾಡಿ ನೋಡಿ ಇಲ್ಲಿ ಮುಂದೆ ಕಾಣಿಸ್ತದೆ ಶಿವಮೊಗ್ಗ ಪಣಜಿ. ನೋಡಿ ಈ ಕಡೆ ಎಲ್ಲ ಒಳಗಡೆ ಹೆಂಗೆ ಕಾಣಿಸ್ತದೆ ಅಂತೇಳಿ. ಫುಲ್ ಅಂದರೆ ಫುಲ್ ಸೂಪರ್ ಆಗಿ ಫ್ರೆಂಡ್ಸ್. ಈ ಥರ ಹೈಟೆಕ್ ಬಸ್ ನಿಲ್ದಾಣ ನಮ್ಮ ಕರ್ನಾಟಕದಲ್ಲಿ ಮೊದಲೇ ಬಾರಿಗೆ. ನಾವು ಬೆಂಗಳೂರು ಮೆಜೆಸ್ಟಿಕಲ್ಲೇ ಇಲ್ಲ ಅನ್ಕೊಂತೀನಿ ಇಷ್ಟೊಂದು ದೊಡ್ಡ ಟೋಟಲ್ ಆಗಿ ಐವತ್ನಾಲ್ಕು ಪ್ಲಾಟ್ಫಾರ್ಮ್ ಇರುವಂಥ ಒಂದು ಬಸ್ ಸ್ಟ್ಯಾಂಡ್ ಇದು. ನಮ್ಮ ಕರ್ನಾಟಕದಲ್ಲಿ ಯಾವ ಥರ ಒಂದೇ ಒಂದು ಬಸ್ ನಿಲ್ದಾಣ ಏಕ ಒಂದು ಇದರಲ್ಲಿ ಐವತ್ನಾಲ್ಕು ಪ್ಲಾಟ್ಫಾರ್ಮ್ ಎಲ್ಲಿ ಇಲ್ಲ, ಯಾವುದೂ ಇಲ್ಲ. ಐವತ್ನಾಲ್ಕು ಏಕಕಾಲದಲ್ಲಿ ಐವತ್ನಾಲ್ಕು ಬಸ್ಸುಗಳು ನಿಲ್ಲುವಂಥ ಒಂದು ಬಸ್ ನಿಲ್ದಾಣ ರೆಡಿ ಮಾಡಿರೋದು. ಇದನ್ನ ಇದೇ ಥರನೇ ಕಾಪಾಡ್ಕೊಂಡು ಹೋದರೆ ಬಸ್ ಸ್ಟ್ಯಾಂಡ್ ಎಲ್ಲ ಸೂಪರ್ ಆಗಿರುತ್ತೆ ಫ್ರೆಂಡ್ಸ್. ಇಲ್ಲಿ ಹೋಗ್ತಾ ಇರೋದು ಕಲಬುರಗಿ ಬೆಳಗಾವಿ ಅಂತ ಬೋರ್ಡ್ ಇದೆ ಹಿಂದ್ಗಡೆ. ಬಟ್ ಇದು ಬಂದ್ಬಿಟ್ಟು ಹುಬ್ಬಳ್ಳಿ ಬೆ ಬೆಳಗಾವಿ ಗಾಡಿ ಅದು ಹೋಗ್ತಾ ಇರೋದು, ಹುಬ್ಬಳ್ಳಿ ಬೆಳಗಾವಿ. ನೋಡಿ ಇಲ್ಲೊಂದಿಷ್ಟು ಡೆಕೋರೇಷನ್ ಗಾಡಿಗಳಿದ್ದಾವೆ, ಇವು ಯಾವ್ಯಾವ ಅಂತ ನೋಡೋಣ ಗಾಡಿ. ಕನ್ನಡ ರಾಜ್ಯೋತ್ಸವ ನವೆಂಬರ್ ತಿಂಗಳು ಬಂದರೆ ಸಾಕು, ನಮ್ಮ ಕರ್ನಾಟಕ ಬಸ್ಗಳು ಡ್ರೈವರ್ಗಳು ಏನಪ್ಪ ಅಂದರೆ ಸ್ವಂತ ತಮ್ಮ ಬಸ್ಗಳ ಥರನೇ ಮೇಂಟೈನ್ ಮಾಡ್ತಾರೆ. ನೋಡಿ ಇಲ್ಲಿ ಉಡುಪಿ ಕುಮಟಾ ಹುಬ್ಬಳ್ಳಿ ಗಾಡಿ ನೋಡಿ. ಉಡುಪಿ ಕುಮಟಾ ಹುಬ್ಬಳ್ಳಿ ಅಂಕೋಲ ಕುಮಟಾ ಡಿಪೋ ಗಾಡಿ, ಉಡುಪಿ ಕುಮಟಾ ಹುಬ್ಬಳ್ಳಿ ಗಾಡಿ. ನೋಡಿ ಇಲ್ಲಿ ಬಂದಿರೋ ಬೆಳ್ಳಿ ಪದಕ ವಿಜೇತರ ಚಾಲಕರೊಂದಿಗೆ ಅಥಣಿಯಿಂದ ಬಂದಿರೋ ಗಾಡಿ ಇದು.
ಅಂದರೆ ಇಲ್ಲಿ ಏನು ಫಂಕ್ಷನ್ ಆಗಿದೆಯಲ್ಲ, ಈ ಫಂಕ್ಷನ್ಗೋಸ್ಕರನೇ ಬಂದಿರೋ ಗಾಡಿ. ಬೆಳ್ಳಿ ಪದಕದ ವಿಜೇತ ಚಾಲಕರು ಚಿಕ್ಕೋಡಿ ವಿಭಾಗದಿಂದ ಬಂದಿರೋದು. ಅದಾಗಿ ಇಲ್ಲಿ ರಾಜಹಂಸ ಗಾಡಿ ಇದೆ ನೋಡಿ. ಇದು ಹುಬ್ಬಳ್ಳಿ ಬೆಳಗಾವಿ ನಾನ್ ಸ್ಟಾಪ್ ಗಾಡಿ ಇದು. ಗ್ರಾಮಾಂತರ ವಿಭಾಗ ಥರ್ಡ್ ಡಿಪೋ ನಾನ್ ಸ್ಟಾಪ್ ಗಾಡಿ ಹುಬ್ಬಳ್ಳಿ ಬೆಳಗಾವಿ. ನೋಡಿ, ಇಲ್ಲೊಂದು ಗಾಡಿ, ಮತ್ತೊಂದು ಗಾಡಿ ಇದೆ. ಇದನ್ನು ಬೆಳ್ಳಿ ಪದಕ ವಿಜೇತರ ಇದಕ್ಕನ್ನ ಬಂದಿರೋ ಗಾಡಿ, ಅಂದರೆ ಫಂಕ್ಷನ್ಗೋಸ್ಕರ ಬಂದಿರೋದು. ಗೋಕಾಕ್ ಡಿಪೋ ನೋಡಿ, ಇದು ಬಂದು ಇದು ಗೋಕಾಕ್ ಡಿಪೋ, ಅದು ಅಥಣಿ ಡಿಪೋ. ಎರಡು ಡಿಪೋದಿಂದ ಬಂದಿರೋ ಗಾಡಿಗಳು. ಬೆಳ್ಳಿ ಪದಕ ವಿಜೇತರ ಚಾಲಕರ ಚಾಲಕರು ಅಂತ ಹೇಳಿ ಬ ಬೋರ್ಡಲ್ಲಿ ಇರೋದು. ನೋಡಿ, ಇಲ್ಲೊಂದು ಗಾಡಿ, ಇದು ರಾಜಹಂಸ ಗಾಡಿ, ಹುಬ್ಬಳ್ಳಿ ಬೆಳಗಾವಿ ನಾನ್ ಸ್ಟಾಪ್ ಗಾಡಿ. ಇದನ್ನು ಮೂರನೇ ಡಿಪೋ ಗಾಡಿ ನೋಡಿ. ಇದನ್ನು ನಿಮಗೂ ಕಾಣಿಸ್ತದೆ ಅನ್ಕೊಂತ ನಿಮ್ಗೆ. ಹುಬ್ಬಳ್ಳಿ ಮೂರನೇ ಡಿಪೋನ ಇದನ್ನು. ತಡರಹಿತ ಗಾಡಿ, ಹುಬ್ಬಳ್ಳಿ ಬೆಳಗಾವಿ, ಹುಬ್ಬಳ್ಳಿ ಗ್ರಾಮಾಂತರ ವಿಭಾಗ ಮೂರನೇ ಡಿಪೋ, ರಾಜಹಂಸ ಗಾಡಿ. ಇಲ್ಲೊಂದು ರಾಜಹಂಸ ಇದೆ, ಅಲ್ಲೊಂದು ರಾಜಹಂಸ, ಎರಡೂ ಹುಬ್ಬಳ್ಳಿ ಮೂರನೇ ಡಿಪೋನೇ ಗಾಡಿ. ಎರಡು ಗಾಡಿನೂ ಹುಬ್ಬಳ್ಳಿ ಬೆಳಗಾವಿನ ನೋಡಿ. ಹೌದಾ? ಆಮೇಲೆ ಓಲ್ವೋ ಗಾಡಿ ಬರ್ತದೆ, ಮಲ್ಟಿ ಎಕ್ಸಲ್ ಗಾಡಿ ಬರ್ತದೆ ನೋಡಿ ಇಲ್ಲಿ. ಇದು ಹುಬ್ಬಳ್ಳಿ ಬೆಳಗಾವಿ, ಇದು ಮೂರನೇ ಡಿಪೋ ಗಾಡಿ ನೋಡಿ. ತಡರಹಿತ ಗಾಡಿ, ನಾನ್ ಸ್ಟಾಪ್ ಗಾಡಿ, ಐರಾವತ plus B nine eight R ಗಾಡಿ ನೋಡಿ. ಇದು ಹುಬ್ಬಳ್ಳಿ ಬೆಳಗಾವಿ, ಹುಬ್ಬಳ್ಳಿ ಮೂರನೇ ಡಿಪೋನೇ ಇದನ್ನು. Nine four double zero friends, nine eight R ಗಾಡಿ ನೋಡಿ, nine four double zero club class, Hubballi ಗ್ರಾಮಾಂತರ ಮೂರನೇ ಡಿಪೋ ನೋಡಿ. ಐ ಸಾವಿರ ಎಂ ಬಸ್ಗಳಲ್ಲದೆ ಮತ್ತು ನಾರ್ಮಲ್ ವೇಗದೂತ ಸಾರಿಗೆನೂ ಮೂರನೇ ಡಿಪೋದಲ್ಲಿದ್ದಾವೆ. ಇಲ್ಲಿರೋ ಗಾಡಿ ಗ್ರಾಮಾಂತರ ಮೂರನೇ ಡಿಪೋ. ಆಮೇಲೆ ಇದು ಭಟ್ಕಳ ಡಿಪೋ ಗಾಡಿ ಫ್ರೆಂಡ್ಸ್, ಇದು ಇಲ್ಲಿರೋದು. ಸಿದ್ಧಾರೂಢ ಮಠ ರೈಲ್ವೆ ಸ್ಟೇಷನ್ ಸಿಟಿ ಗಾಡಿ, ನಗರ ಸಾರಿಗೆ ಸಂಪರ್ಕ ಸಾರಿಗೆ ನೋಡಿ ಹೋಗ್ತಾ ಇರೋದು. ಇಲ್ಲಿ ಆಮೇಲೆ ಕದಂಬ ಟ್ರಾನ್ಸ್ಪೋರ್ಟ್ ಇದೆ ಮುಂದೆ. ಇದು ವಾಸ್ಕೋನೋ ಅಥವಾ ಮಡ್ಗಾವ ನೋಡೋಣ. ಮಾಪ್ಸ ಫ್ರೆಂಡ್ಸ್, ಇದು ಬಂದ್ಬಿಟ್ಟು ಆಲ್ರೆಡಿ ಒಂದು ಗಾಡಿ ವಾಸ್ಕೋ ಆಯಿತು, ಇದು ಬಂದ್ಬಿಟ್ಟು ಮಾಪ್ಸ ನೋಡಿ. ಹುಬ್ಬಳ್ಳಿ ಪಣಜಿ ಮಾಪ್ಸ ವಯಾ ಧಾರವಾಡ, ಹುಬ್ಬಳ್ಳಿ ಧಾರವಾಡ ಪಣಜಿ ಮಾಪ್ಸ ನೋಡಿ, ಕದಂಬ ಟ್ರಾನ್ಸ್ಪೋರ್ಟ್ ಗಾಡಿ. ಪಕ್ಕದಲ್ಲಿರೋದು ವಾರ್ತಾ ಇಲಾಖೆ ಗೌರ್ಮೆಂಟ್ ಗಾಡಿ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಮ್ಮ ನೆಕ್ಸ್ಟ್ ವೀಡಿಯೋನ ಸಿಗ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you so much.